ಈಗ ಜೆ ಡಿ ಎಸ್ನ ಇಬ್ಬರು ಸದಸ್ಯರು ಕಾಂಗ್ರೆಸ್ನವ್ರ ಜೊತೆ ಗುರುಸ್ಕೊಂಡು ಹೋಗಿದ್ದಾರೆ ಅಂತ ಒಂದಿದೆ ಮೈತ್ರಿ.
ನಾನೆಲ್ಲೋದೆ? ಹಾಂ ನೋಡಿ, ಈ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ನಗರಸಭಾ ಸದಸ್ಯರುಗಳಿಗೆ ಪಾರ್ಟಿ ಬೌಂಡು ಅಂತ ಏನಿಲ್ಲ. ಕೆಲವರು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಚುನಾವಣಾ ರಾಜಕಾರಣನೇ ಹಾಗೆ, ಏನೂ ಮಾಡೋಕ್ಕಾಗಲ್ಲ. It's okay, ಅವತ್ತಿನ ದಿವಸ ಯಾರು ಎಲ್ಲಿ ಗೆಲ್ತಾರೆ ನೋಡೋಣ ಅಷ್ಟೆ.
ಸರ್, ಸುಧಾಕರ್ ಅವರು ಪ್ರವಾಸಕ್ಕೆ ಕರ್ಸಿ ಕಳಿಸಿದ್ದಾರೆ ಅಂತ ಮಾಹಿತಿ ಸರ್.
ನಾನು ಯಾರನ್ನೂ ಕಳಿಸಿಲ್ಲಪ್ಪ, ನೀವು ಚೆಕ್ ಮಾಡ್ಕೊಳ್ಳಿ. ನಾನು ಇಲ್ಲಿಗೆ ಕಳಿಸ್ಲಿ, ನಾನು ಇಲ್ಲೇ ಇದ್ದೀನಿ.
ವಿಧಾನ ಪರಿಷತ್ ಸದಸ್ಯರುಗಳನ್ನು ಇಲ್ಲಿ ಮತದಾರನಾಗಿ ಮಾಡುವ ಒಂದು ಪ್ರಕ್ರಿಯೆ ನಡೆದಿದೆ, ಅದಕ್ಕೇನು ಹೇಳ್ತೀರಿ ಸರ್?
ಮಾಡ್ತಾ ಇದ್ದಾರೆ, ಇದು ವಿಷಾದಕರ. ನಾನು ಕೂಡ ಹಿಂದೆ ಎಲ್ಲ ಸಚಿವನಾಗಿ ಅನೇಕ ಚುನಾವಣೆಗಳು ಇಲ್ಲಿ ಎದುರಿಸಿದ್ದೀನಿ. ಇದು ಐದನೇದು ಆರನೇ ಚುನಾವಣೆ, ನಗರಸಭಾ ಅಧ್ಯಕ್ಷರ ಚುನಾವಣೆ, ಆರು ಆರು ಇರಬೇಕು. ಆದರೆ ನಾನು ಯಾವತ್ತೂ ಕೂಡ ಈ ರೀತಿಯಲ್ಲಿ ಮಾಡಲಿಕ್ಕೆ ಹೋಗಲಿಲ್ಲ. ಎಲ್ಲಿ ವಿಧಾನ ಪರಿಷತ್ ಸದಸ್ಯರು ಬೆಂಗಳೂರಿನಲ್ಲಿರುವಂಥವ್ರು, ಕೋಲಾರದಲ್ಲಿರುವಂಥವ್ರು, ಈ ನಗರ ನಿವಾಸಿಗಳಲ್ಲ ಅಂಥವ್ರನ್ನ ಇವತ್ತು ನಮ್ಮ ಬಿ ಎಲ್ ಒಗಳು ಪಾಪ ಸಣ್ಣ ಅಧಿಕಾರಿಗಳು, ಟೀಚರ್ಸ್ ಇರ್ತಾರೆ, ಅವ್ರ ಮೇಲೆ ಒತ್ತಾಯ ತರೋದು, ಒತ್ತಡ ತರೋದು, ಯಾವುದೋ ಒಂದು ಬೋಗಸ್ ಅಗ್ರಿಮೆಂಟ್ ಹಾಕ್ಕೊಳ್ಳೋದು, ಅವರೇನೋ ಒಂದು ಮನೆಯಲ್ಲಿ ರೆಂಟ್ಗಿದ್ದೀವಿ ಅಂತ ಹೇಳ್ಬಿಟ್ಟು ಅದನ್ನು ಇಟ್ಕೊಂಡು ಅವರನ್ನು ಇದರಲ್ಲಿ ಹಾಕೋದು, ವೋಟರ್ ಲಿಸ್ಟಲ್ಲಿ ಸೇರಿಸೋದು, ಇದನ್ನು ಮಾಡೋಕ್ಕೆ ಹೊರಟವ್ರೆ. ಎರಡು ಮಾಡಿದಾರೋ ಮೂರು ಮಾಡಿ ನನಗೆ ಗೊತ್ತಿಲ್ಲ. ನಾನು ಎ ಸಿ ಅವ್ರಿಗೆ revenue I mean returning officer ಆಗಿರೋದ್ರಿಂದ ಅವ್ರ ಪತ್ರ ಕೂಡ ನಮ್ಮ ಮಂಡಲ ಅಧ್ಯಕ್ಷರು ಕೊಟ್ಟಿದ್ದಾರೆ, ಈಗಾಗಲೇ ಅದು ಕೊಡಬೇಕು ಅಂತೇಳಿ. ಅದನ್ನು ನೋಟಿಫಿಕೇಷನನ್ನು ನೋಡಿ, ಇವ್ರು ಮಾಡೋದೇ ಅಂತಿಮ ಅಲ್ವಲ್ಲ, ಕಾನೂನಿದೆ, ಕಾನೂನು ಹೋರಾಟ ಮಾಡ್ತೇವೆ. ನಮಗೆ ಗೊತ್ತಿದೆ ಯಾರು ಈ ನಗರ ನಿವಾಸಿಗಳು, ನಗರ ನಿವಾಸಿಗಳಲ್ಲ. ಅವರು ಕಾನೂನು ಬಾಹಿರವಾಗಿ ಕೆಲವು ಮಾಡಿದರೆ ಅಧಿಕಾರಿಗಳು, ಅದರ ವಿರುದ್ಧ ನಾನು ಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತೇನೆ. ರಿಟರ್ನಿಂಗ್ ಆಫೀಸರ್ಗೂ ಕೂಡ ಅದನ್ನು ಪ್ರಶ್ನೆ ಎತ್ತುತ್ತೇವೆ. ನೋಡೋಣ, ಅಂತಿಮವಾಗಿ ಕೋರ್ಟ್ ಏನು ನಿರ್ಣಯ ಮಾಡುತ್ತೆ ಅದಾಗಲಿ. ಒಟ್ಟಾರೆಯಾಗಿ ಕಾಂಗ್ರೆಸ್ನ ಸದಸ್ಯರುಗಳನ್ನು ಕಾಂಗ್ರೆಸ್ ಸರ್ಕಾರ ಇದ್ದೂ ಕೂಡ ಇವತ್ತು ಶಾಸಕರು, ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರ ಪರಿಸ್ಥಿತಿ ನೋಡಿದ್ರೆ ನನಗಂತೂ ಮೂರ್ಖ ಆಗ್ತದೆ ಅಷ್ಟೆ.
ಸರ್, ಹದಿನಾಲ್ಕು ಹದಿನೈದು ಜನ ಸದಸ್ಯರಿಗೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಇಲ್ವಲ್ಲ ಸರ್, ಎಲ್ಲಿ ಹೊರಟೋಗಿದ್ದಾರೆ ಸರ್?
ಗೊತ್ತಿಲ್ಲ, ನೀವು ನಿಮಗಿನ್ನ ಬುದ್ಧಿವಂತರ ನಾವು, ನಿಮಗಿರುವಂಥ ಕನೆಕ್ಷನ್ಸು
ಸರ್ ನಿಮ್ಮ ಮೈ
ಇಡೀ ದೇಶವ್ಯಾಪಿ ಇದೆ.
ಸರ್ ನಿಮ್ಮ ಮೈತ್ರಿ ಅಂತಿಮವಾಗಿ ಏನಾಗ್ಬೋದು ಸರ್ ಚಿಕ್ಕಬಳ್ಳಾಪುರ?
ಹಾಂ ನೋಡೋಣ, ನಾನೇನು ಅಸ್ಟ್ರಾಲಜರಾ? ನೋಡೋಣ, we want to win. ನಮ್ಮ ಏನು ಕೋalition ಅಭ್ಯರ್ಥಿ ಗೆಲ್ಲಬೇಕು ಅಂತ ನಮ್ಮ ಒಂದು ಅನಿಸಿಕೆ ಇದೆ. ನೋಡೋಣ, will try our best. ಇನ್ನು ಹನ್ನೆರಡು ತಿಂಗಳಿದೆ, ಏನು ಆಕಾಶ ಕೆಳಚಿ ಇವರೇನು ಎಲ್ಲ ಎಮ್ ಎಲ್, ಇದು ವಿಧಾನ ಪರಿಷತ್ ಚುನಾವಣೆ ಅಲ್ಲ, ಇದು ನಗರಸಭೆ ಚುನಾವಣೆ. ಅವ್ರು ವಿಧಾನ ಪರಿಷತ್ ಚುನಾವಣೆ ಮಾಡಕ್ಕೆ ಹೊರಟವ್ರು. ಇರೋ ಬರೋ ವಿಧಾನ ಪರಿಷತ್ ಸದಸ್ಯರನ್ನೆಲ್ಲ ಪಾಪ ಅವ್ರನ್ನ ತಂದು ಚಿಕ್ಕಬಳ್ಳಾಪುರ ನಗರದ ನಿವಾಸಿಗಳು ಮಾಡ್ತಾವ್ರೆ. ಹೋಗ್ಲಿ, ಹಂಗಾದ್ರೂ ಕರೀರಪ್ಪ, ಅವ್ರನ್ನ ಕರೆದು ಇಲ್ಲಿ ಮನೆಗಳಾದ್ರೂ ಕಟ್ಸಿ ಅಂತ ನಾನು ಅವ್ರಿಗೆ ಮನವಿ ಮಾಡ್ತೀನಿ. ಪಾಪ ನಮ್ಮ ಸೀತಾರಾಮ್ ಅವ್ರನ್ನ, ಅನಿಲ್ ಕುಮಾರ್ ಅವ್ರನ್ನ, ಅದ್ಯಾರೋ ಸುಧಾಮ್ ದಾಸ್ ಅಂತೆ, ಯು ಬಿ ವೆಂಕಟೇಶ್ ಅವರ ವೆಂಕಟೇಶ್ ಅವರು, ಇನ್ನು ಐದಾರು ಐದಾರು ಯಾರೋ ಎಮ್ ಎಲ್ ಸಿಗಳನ್ನು ಕರ್ಕೊಂಡು ಬರೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದು ರಾಜಕಾರಣಕ್ಕೆ ಮಾಡ್ತಾರೆ, ಅಧಿಕಾರಿಗಳ ವೈಫಲ್ಯ ಅಲ್ಲ ಸರ್.
ಗೋವಿಂದರಾಜ್.
ಹಾಂ, ಗೋವಿಂದರಾಜ್ ಅವರು, ಇವರೆಲ್ಲ ಪಾಪ ನಮ್ಮ ನಗರದಲ್ಲಿ ಬಂದು ಮನೆಗಳು ಕಟ್ಕೊಂಡ್ರೆ ನನಗೆ I am very happy. ಹಾಂ,
ಬಟ್ ಅಧಿಕಾರಿಗಳು ಹೇಗೆ ಮಾಡ್ಬಿಡ್ತಾರೆ ಸರ್?
ಅಲ್ಲ ಸರ್, ಅಧಿಕಾರಿಗಳು ಹೇಗೆ ಮಾಡ್ತಾರೆ ಸರ್ ಅದನ್ನು?
ಕಾನೂನು ಇದೆಯಲ್ಲ, ಕೇಳೋಣ, ಕೋರ್ಟ್ ಇದೆಯಲ್ಲ, ಅವ್ರು ಬರೆದಿದ್ದೆ ಅಲ್ಲಲ್ಲ.
ಅಂದ್ರೆ ಈಗಲೇ ಕೋರ್ಟ್ಗೆ ಹೋಗ್ತಾರೆ ಇಲ್ಲ ಆಮೇಲೆ ಎಲೆಕ್ಷನ್ ಮೇಲೆ ಕೋರ್ಟ್?
ತಕ್ಷಣ I am waiting for that notification.
ಇವತ್ತು.